ಮತ್ತು ಅಧಿಕಾರಿಗಳಿಗೂ ಅಷ್ಟೇ, ಇಂಥ ಒಂದು ಸಂದರ್ಭ ನಮ್ಮೊಂದಿಗೆ ಬಂದಿದೆ. ಎಲ್ಲರೂ ಚಪ್ಪಾಳೆಯ ಮುಖಾಂತರ ಇಂಥ ದಕ್ಷ ಅಧಿಕಾರಿಗೆ ನಾವು ಕೊಡುವ ಸಮಯ ಬಂದಿದೆ. ಹೃದಯಪೂರ್ವಕ ಬೀಳ್ಕೊಡುಗೆ. ನೀವು ಯಾವತ್ತೂ ನಮ್ಮ ಶಾಲೆಗೆ ಬರ್ತಾ ಇರಿ. ಹಲವಾರು ಸಲಹೆಗಳನ್ನು ನೀಡಿ ನಮ್ಮ ಸಂಸ್ಥೆಯ ಹಾಗೂ ಮಕ್ಕಳನ್ನ ಮೇಲ್ಮಟ್ಟಕ್ಕೆ ತರ್ತಾ ಶ್ರೀಯುತ ದಶರಥಿ ಸಾರ್ಗೆ ನಮ್ಮ ಆಡಳಿತ ಮಂಡಳಿಯ ಶ್ರೀಯುತ ಭಾಸ್ಕರ್ ಮತ್ತು ಮಂಜುನಾಥ್ ಸರ್ ಅವರು ಸನ್ಮಾನ ಮಾಡಬೇಕಂತ ವಿನಂತಿಸ್ಕೊಳ್ತಾ ಇದ್ದೀವಿ. ಜೋರಾದ ಚಪ್ಪಾಳೆ ಅವರೊಟ್ಟಿಗೆ ಇರಲಿ. ರೆಡ್ಡಿ ಅವರು ಸಂಸ್ಥಾಪಕರಾಗಿದ್ದು, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಉತ್ತಮ ಶಿಕ್ಷಣ ದೊರೆಯಲು ಈ ಸಂಸ್ಥೆಗೆ ಮುನ್ನುಡಿಯನ್ನು ಬರೆದರು. ತದನಂತರ ಅವರ ಸುಪುತ್ರನಾದ ಡಾಕ್ಟರ್ ರಮೇಶ್ ರೆಡ್ಡಿರವರು ತಂದೆಯ ಆಶೋತ್ತರಗಳನ್ನು ಈಡೇರಿಸಬೇಕೆಂದು ಪಣವನ್ನು ತೊಟ್ಟು ಸಂಸ್ಥೆಯ ಏಳಿಗೆಗೆ ಶ್ರಮ ವಹಿಸಿದ್ದಾರೆ ಹಾಗೂ ಶಿಕ್ಷಕ ವೃಂದಕ್ಕೂ ವಿದ್ಯಾರ್ಥಿಗಳಿಗೂ ಉತ್ತಮ ಮಾರ್ಗದರ್ಶನವನ್ನು ನೀಡುತ್ತಿದ್ದಾರೆ. ತದನಂತರ ಈ ವಿದ್ಯಾಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳಾದ ಶ್ರೀಯುತ ಭಾಸ್ಕರ್ ಅವರು ಆಡಳಿತ ಚುಕ್ಕಾಣಿಯನ್ನು ಹಿಡಿದು ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡಬೇಕೆಂದು ಹಗಲಿರುಳು ದುಡಿಯುತ್ತಿದ್ದಾರೆ.
ಈ ಆಡಳಿತ ಮಂಡಳಿಯ ವಿದ್ಯಾರ್ಥಿಗಳ ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸಲು ಹೊಸ ಹೊಸ ತಂತ್ರ ವಿಧಾನಗಳನ್ನು ಅಳವಡಿಸುತ್ತಾ ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಆಗಿಂದಾಗ್ಗೆ ಸೂಕ್ತ ಸಲಹೆಗಳನ್ನು ನೀಡುತ್ತಾ ಸಿಬ್ಬಂದಿಗೆ ಮನೋಬಲವನ್ನು ತುಂಬುತ್ತಾ ಬೆನ್ನೆಲುಬಾಗಿ ನಿಂತಿರುತ್ತಾರೆ ಶ್ರೀಯುತ ಶಂಕರ್, ಬಿಆರ್ಪಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಕೆಜಿಎಫ್ ಅವರು. ಶಿಕ್ಷಣದ ಮಹತ್ವವನ್ನು ಶಿಕ್ಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ತಿಳಿಸುತ್ತಾ ಶೈಕ್ಷಣಿಕವಾಗಿ ಮುಂದುವರಿಯಲು ತಮ್ಮ ಶಿಕ್ಷಣದ ಎಲ್ಲ ವಿಭಾಗಗಳ ಜ್ಞಾನವನ್ನು ಶಿಕ್ಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೆ ಸೂಕ್ತ ಸಮಯದಲ್ಲಿ ಸಲಹೆಗಳನ್ನು ನೀಡುತ್ತಾ ಸಿಬ್ಬಂದಿಗೂ ಹಾಗೂ ವಿದ್ಯಾರ್ಥಿಗಳಿಗೆ ಮನೋಸ್ಥೈರ್ಯವನ್ನು ತುಂಬುತ್ತಿದ್ದಾರೆ. ಈ ಸಂಸ್ಥೆಯ ಬೆಳವಣಿಗೆಗೆ ಆಧಾರ ಸ್ತಂಭವಾಗಿರುವ ಶಿಕ್ಷಕಿ ಮತ್ತು ಶಿಕ್ಷಕರು ತಮ್ಮ ಎಲ್ಲ ಜ್ಞಾನವನ್ನು ವಿದ್ಯಾರ್ಥಿಗಳಿಗೆ ಧಾರೆ ಎರೆಯುತ್ತಾ ಸಂಸ್ಥೆಯ ಮುನ್ನೆಲೆಗೆ ಬರಲು ಕಾರಣೀಭೂತರಾಗಿರುತ್ತಾರೆ. ಪ್ರತಿ ಸುಮಾರು 520 ವಿದ್ಯಾರ್ಥಿಗಳು ಓದುತ್ತಿರುತ್ತಾರೆ. ನಮ್ಮ ಸಂಸ್ಥೆಯ ನುರಿತ ಶಿಕ್ಷಕರಿಂದ ಬೋಧಿಸುತ್ತಾ ಶಿಕ್ಷಕರು ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸಲು ಶ್ರಮ ವಹಿಸುತ್ತಿದ್ದಾರೆ. ಇದಕ್ಕೆ ಪೂರಕವಾಗಿ ನಮ್ಮ ಸಂಸ್ಥೆಯು ಉತ್ತಮ ವಿಜ್ಞಾನ ಪ್ರಯೋಗಾಲಯ, ಗ್ರಂಥಾಲಯ, ವಿಸ್ತಾರವಾದ ಆಟದ ಮೈದಾನ, ವಾಹನ ಸೌಲಭ್ಯ ಮತ್ತು ಶಿಕ್ಷಣವನ್ನು ಆಧುನೀಕರಿಸುವ ಸಲುವಾಗಿ ನರ್ಸರಿ ವಿಭಾಗಕ್ಕೆ ಪೀಠೋಪಕರಣಗಳು ಒದಗಿಸಲಾಗಿದೆ. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿಭಾಗಕ್ಕೆ ಕಂಪ್ಯೂಟರಿ ಶಿಕ್ಷಣವನ್ನು ಬೋಧಿಸಲು ಪ್ರೊಜೆಕ್ಟರ್ ಅಳವಡಿಸಿ ಮಾದರಿ ಶಿಕ್ಷಣವನ್ನು ಉತ್ತಮಪಡಿಸಲು ಶಾಲಾ ಕೊಠಡಿಗಳನ್ನು ಆಧುನೀಕರಿಸಲಾಗಿದೆ ಮತ್ತು ಮಕ್ಕಳ ಸುರಕ್ಷತೆ ಹಾಗೂ ಗುಣಮಟ್ಟ ಶಿಕ್ಷಣ ಸಲುವಾಗಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಪ್ರತಿಯೊಂದು ತರಗತಿಯ ಕೊಠಡಿಯಲ್ಲಿ ಅಳವಡಿಸಲಾಗಿದೆ ಮತ್ತು ಸುತ್ತ ಮೈದಾನ ಮತ್ತು ನಮ್ಮ ಇಡೀ ಕ್ಯಾಂಪಸ್ನಲ್ಲಿ 32 ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ. ಈ ಸೌಕರ್ಯಗಳನ್ನು ನಮ್ಮ ಶಾಲೆಯಲ್ಲಿದೆ ಎಂದು ತಿಳಿದು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ನಮ್ಮ ಶಾಲೆಗೆ ಎಸ್ಎಸ್ಎಲ್ಸಿ ಎಕ್ಸಾಮ್ ಸೆಂಟರ್ ಅನ್ನು ಮಂಜೂರು ಮಾಡಿ ಉತ್ತಮ ಫಲಿತಾಂಶಕ್ಕೆ ಬುನಾದಿಯನ್ನು ಹಾಕಿರುತ್ತಾರೆ. ಮುಂದಿನ ಸಾಲಿನಲ್ಲಿ ಎಲ್ಕೆಜಿಯಿಂದ ಎರಡನೇ ತರಗತಿವರೆಗೂ ಸ್ಮಾರ್ಟ್ ಕ್ಲಾಸ್ ಅನ್ನು ತೆರೆಯಲಾಗುವುದು. ಇದಕ್ಕಾಗಿ ಎಲ್ಲಾ ಕೊಠಡಿಗಳಲ್ಲಿ ಆಧುನಿಕ ಪರಿಕ್ರಮಗಳನ್ನು ಅಳವಡಿಸಿ ಉತ್ತಮ ಶಿಕ್ಷಣಕ್ಕೆ ನಾಂದಿ ಹಾಡಲಾಗಿದೆ. ಯಾವುದೇ ಇಂಟರ್ನ್ಯಾಷನಲ್ ಸ್ಕೂಲ್ ಶಿಕ್ಷಣಕ್ಕಿಂತ ಕಮ್ಮಿ ಇಲ್ಲದೆ ಆಧುನಿಕ ನಮ್ಮ ಆಡಳಿತ ಮಂಡಳಿಯು ನಿರ್ಧರಿಸಿದ್ದಾರೆ. ಇಂತಹ ಸಂಸ್ಥೆಯು ಗ್ರಾಮೀಣ ಪ್ರದೇಶದಲ್ಲಿ ಶೈಕ್ಷಣಿಕವಾಗಿ ಎತ್ತರಕ್ಕೆ ಬೆಳೆಯಲು ಈ ತುಂಬು ಹೃದಯದಿಂದ ಶಿಕ್ಷಣ ಸಂಸ್ಥೆಯು ಬೆಳೆಯಲು ಹಾರೈಸಿರುತ್ತಾರೆ.
ಕ್ರೀಡಾ ವಿಭಾಗದ ಪ್ರತಿಭಾ ಕಾರಂಜಿ ಹಾಗೂ ಹೋಬಳಿ, ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಹಲವಾರು ಪ್ರಶಸ್ತಿಗಳನ್ನು ದೋಚಿದ್ದಾರೆ. ಈ ಎಲ್ಲ ಶೈಕ್ಷಣಿಕ ಬೆಳವಣಿಗೆಗಳ ಹಿನ್ನೆಲೆಯನ್ನು ಅರಿತು ಈ ಸಂಸ್ಥೆಯನ್ನು ಇನ್ನಷ್ಟು ಆಧುನೀಕರಿಸಬೇಕೆಂದು ಮತ್ತು ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಬೇಕೆಂದು ಎಲ್ಲಾ ತರಹದ ಶಿಕ್ಷಣದ ವಿಭಾಗಗಳನ್ನು ಆಧುನಿಕ ಶಿಕ್ಷಣ ವ್ಯವಸ್ಥೆಗೆ ಪರಿಕರಗಳನ್ನು ಹೊಂದಿಸಬೇಕೆಂದು ನಮ್ಮ ಆಡಳಿತ ಮಂಡಳಿಯ ಕನಸಾಗಿರುತ್ತದೆ.
Respected dignitaries on the stage, dear children and parents, and the administrative block of this school and college, and I join you on the 25th annual day celebration. 25ನೇ ವಾರ್ಷಿಕೋತ್ಸವದಲ್ಲಿ ಒಂದು ಹೀಗೆ ಆಗಕ್ಕೆ ನನ್ನ ಅದೃಷ್ಟ ಅನ್ಸ್ಕೊಳ್ತೀನಿ. ಯಾಕಂದ್ರೆ ನಾವೆಲ್ಲ ಶೈಕ್ಷಣಿಕ ದೃಷ್ಟಿಯಿಂದ ಇರುವಂತಹ ಕುಟುಂಬಗಳು. ಈ ಸಂದರ್ಭ ನಮ್ಗೆ ಸಿಕ್ಕಿರೋದು ನಿಜವಾಗ್ಲೂ ಪುಣ್ಯ ಅನ್ಸುತ್ತೆ. ಯಾಕಂದ್ರೆ we also belong to the educational stream. ನಮ್ದು 25 ವರ್ಷ ಆಗಿದೆ ನಮ್ ಕಾಲೇಜ್ದು. ಸೊ ಈ ಒಂದು ಸಂದರ್ಭದಲ್ಲಿ it's really, I think it's my pleasure to join you here. Thank you for inviting me and gracing this occasion with your children and your parents and your teachers, sir. Education, ಶಿಕ್ಷಣ. I feel many Urdu people also are there. So पढ़ाई क्या कर को बोलती एजुकेशन समझ में आता नहीं? इंग्लिश में बात करें, समझ में आता है? ಎಸ್. ಸೊ ಜಾಸ್ತಿ ಕನ್ನಡ ಯೂಸ್ ಮಾಡಲ್ಲ, ಇಂಗ್ಲಿಷ್ ಯೂಸ್ ಮಾಡ್ತೀನಿ. ಯಾಕಂದ್ರೆ ಆ ಇಂಗ್ಲಿಷ್ ಮೋಹದಿಂದನೇ ಇಲ್ಲಿ ಬಂದಿರೋದು. ಸಾಕಷ್ಟು ಪೇರೆಂಟ್ಸ್ ಇಂಗ್ಲಿಷ್ ಮೋಹದಿಂದನೇ ಬಂದಿರ್ತಾರೆ. ಇಂಟರ್ನ್ಯಾಷನಲ್ ಅಂತ ನೋಡಿದ ತಕ್ಷಣ ಅವ್ರಿಗೆ ಏನೋ ನಮ್ಮ ಮಕ್ಕಳಿಗೆ ಉತ್ತಮ ಎಜುಕೇಶನ್ ಸಿಗುತ್ತೆ ಅಂತ. And this is my second visit to the school. Earlier visit I had come as an officer. I have seen all the infrastructure and the academic progress of the children. It's giving a rendered service. So very good education has been given here. I spoke to the students also. They are very sharp. Children are very sharp. I spoke even to the 10th standard students, and I expect 100% result from the 10th standard students from this institute. So if 10th standard students are hearing me, will you give your 100% this year? 10th standard children? Yes?
Teachers? Yes. So this is what we expect. Even the parents, the administrative management, we expect this from you. Quality service. Because many parents from rural areas come to you with an expectation that their children will have a bright future. So definitely, I think this institution will pave way for that. Wishing everyone all the best, because here I cannot speak much. Children, they'll be there in their own sense, and many of the parents, management, to the teachers, to the children of this institution. I end my speech. Thank you, everyone.
ಅದ್ರಲ್ಲಿ ನಾನು ಕೂಡ ಒಬ್ಳು. ಇಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಶಾಲೆನಲ್ಲಿ ಯಾರು ಓದ್ತಾರೋ ನಿಜವಾಗ್ಲೂ ಅವರ ಭವಿಷ್ಯ ಸೂಪರ್ ಅಂತಾನೆ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ನಮ್ಮ ಬಾವ ಮಗಳು ಹುಡುಗಿ ಇದೇ ಶಾಲೆನಲ್ಲಿ ಏಳನೇವರೆಗೂ ಓದ್ಕೊಂಡಿದ್ದಾಳೆ. ಮತ್ತೆ ಈಗ MA gold medal ಅನ್ನು ಪಡ್ಕೊಂಡು ನಿಜವಾಗ್ಲೂ ತುಂಬಾ ಸಂತೋಷ. ಇಲ್ಲಿ ಅಷ್ಟು ಚೆನ್ನಾಗಿ ಬೋಧನೆ ಮಾಡುವಂತ ಶಿಕ್ಷಕರು, ಆ ದೇವರು ಇಲ್ಲಿ ಭವಾನಿನೇ ಇಲ್ಲಿ ನೆಲೆಸಿದಾಳೆ ಅಂತ ಹೇಳ್ಬೋದು. ನಾನು ಇವಾಗ ಮನಸ್ಫೂರ್ತಿಯಾಗಿ ಸಾರ್ ಅವರ ಆಶೀರ್ವಾದ ಪಡಿಬೇಕಂತ ಎಷ್ಟೋ ಸಾರಿ ಅಂದ್ಕೊಂಡೆ. ಆದ್ರೆ ನಾನು ಅವ್ರು ಒಂದ್ಸಾರಿ ಕೂಡ ಅವ್ರ ಕಾಲಿಗೆ ನಮಸ್ಕಾರ ಮಾಡೋಣ ಅಂತ ಆಗ್ಲಿಲ್ಲ. ಅವ್ರ ಬದಲಾಗಿ ಅವರ ಪುತ್ರರಿಗೆ ನಿಜವಾಗ್ಲೂ ಹೇಳ್ತೀನಿ, ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಮ್ಮಂತ ಎಷ್ಟೋ ಜನ ಶಿಕ್ಷಣ ಅನ್ನೋದು ಜೀವನದಲ್ಲಿ ನಾವ್ ಏನ್ ಬೇಕಾದ್ರೂ ಸಾಧನೆ ಮಾಡೋದಕ್ಕೆ ಇರೋ ಅಂತ ಒಂದು ಹಾದಿ, ಒಂದು ವೆಪನ್ ಅಂತ ಹೇಳ್ಬೋದು. ಡಾಕ್ಟರ್ ಆಗ್ಲಿ, ಇಂಜಿನಿಯರ್ ಆಗ್ಲಿ, ಯಾರೇ ಆಗ್ಲಿ ಟೀಚರ್ ಇಂದಾನೇ ಬಂದಿರೋದು. ಟೀಚರ್ ಇಲ್ದಿರ ಯಾರು ಕೂಡ ಒಳ್ಳೆ ಸ್ಥಾನಕ್ಕೆ ಹೋಗೋಕ್ ಸಾಧ್ಯನೇ ಇಲ್ಲ. ನೀನೇನೇ ಸಾಧನೆ ಮಾಡಿದ್ರು ಗುರು ಇರ್ಬೇಕು, ಮುಂದೆ ಗುರಿ ಇರ್ಬೇಕು, ಹಿಂದೆ ಗುರು ಇರ್ಬೇಕು. ಇಲ್ಲಿ ಇರ್ತಕ್ಕಂತ ಎಲ್ಲಾ ಶಿಕ್ಷಕರು ಅಷ್ಟೇ. ನನ್ ಮಗಳು ಮೊದಲು ಬೇರೆ ಶಾಲೆನಲ್ಲಿ ಓದ್ತಾ ಇದ್ಲು. ಆ ಶಾಲೆಗೆ ಈ ಶಾಲೆಗೆ ನಾನ್ ಹೇಳ್ತೀನಿ, ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಅವಳೇ ಹೇಳ್ತಾಳೆ, ನನ್ಗೆ ತುಂಬಾ ಸಂತೋಷವಾಗಿ ಹೆಚ್ಚು ನಾಲೆಡ್ಜ್ ಅನ್ನ ಇಲ್ಲಿ ಗಳಿಸ್ತಾ ಇದ್ದೀನಿ. ಎಲ್ರೂ ಕೂಡ ಇಲ್ಲಿರ್ತಕ್ಕಂಥವ್ರು ಮಾಸ್ಟರ್ ಡಿಗ್ರಿ ಮಾಡಿರ್ತಕ್ಕಂಥವ್ರು. ನಿಜವಾಗ್ಲೂ ಇಲ್ಲಿ ಓದೋ ಮಕ್ಳೆಲ್ಲ ಕೂಡ ಅದೃಷ್ಟ ಮಾಡಿರ್ಬೇಕು ಅಂತ ನನ್ನ ಅನಿಸಿಕೆ. ನಿಜವಾಗ್ಲೂ ಹೇಳ್ತಾ ಇದೀನಿ, ಈ ಒಂದು ಸ್ಥಾನ ಹಂಗಿದೆ. ಈ ಒಂದು ಶಾಲೆ ಇರೋದೇ ದೇವರ ಮೂಲೆನಲ್ಲಿ. ಎಲ್ಲಾ ಮಕ್ಕಳಿಗೂ ನಿಜವಾಗ್ಲೂ ಒಳ್ಳೇದಾಗುತ್ತೆ. ಇನ್ನ ಚೆನ್ನಾಗ್ ಓದಿ ಎಲ್ರೂ 100% ರಿಸಲ್ಟ್ ಅನ್ನ 10th ಅಲ್ಲಿ ತಗೋಬೇಕು ಅನ್ನೋದು ನಮ್ಮ ಗುರಿ.
Bhavani
ಇಂಟರ್ನ್ಯಾಷನಲ್ ಸ್ಕೂಲ್ನ 25ನೇ ವಾರ್ಷಿಕೋತ್ಸವವನ್ನು ಅತ್ಯಂತ ಅದ್ಧೂರಿಯಾಗಿ, ಅರ್ಥಪೂರ್ಣವಾಗಿ, ವಿಜೃಂಭಣೆಯಾಗಿ ಆಚರಣೆ ಅಂತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಆ ಎಲ್ಲ ಆಡಳಿತ ಮಂಡಳಿಯವರಿಗೆ ನನ್ನ ವೈಯಕ್ತಿಕ ಪರವಾಗಿ ಅಭಿನಂದನೆಗಳಂತಕ್ಕಂಥ ಸಲ್ಲಿಸ್ತಾ ಇದ್ದೀನಿ. ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಅಂತಕ್ಕಂಥದ್ದು ನಡೆಸ್ತಕ್ಕಂಥದ್ದು ಅನ್ಕೊಂಡಿರುವ ಸಮಾಜದಲ್ಲಿ ಏನಪ್ಪಾ ಪ್ರೈವೇಟ್ ಸ್ಕೂಲ್ ಅವರು ತುಂಬಾ ಫೀಸ್ ಕಲೆಕ್ಟ್ ಮಾಡ್ಕೊಂತಾರೆ, ತುಂಬಾ ತುಂಬಾ ಫೀಸ್ ಕಲೆಕ್ಟ್ ಮಾಡ್ಕೊಂಡು ನಡೆಸ್ತಾರೆ, ನಮ್ ಫೀಸ್ ಇರ್ತಾನೆ ಅಂತಕ್ಕಂಥದ್ದು. ಆಚೆ ಅಂತಕ್ಕಂಥದ್ದು ನಾವು ಅನ್ಕೊಂಡಷ್ಟು ಅಷ್ಟು ಸುಲಭ ಅಲ್ಲ ಒಂದು ಸಂಸ್ಥೆ ನಡೆಸ್ತಕ್ಕಂಥದ್ದು. ಹೇಗ್ ತಾನೇ ಆಡಳಿತ ಮಂಡಳಿಯನ್ನು ಕೇಳಿ, ಸರ್ ಎಷ್ಟಿದೆ ಸ್ಟ್ರೆಂತ್ ಈಗ ಅಂತಕ್ಕಂಥದ್ದು, ಸುಮಾರು ಒಂದು 600 ವಿದ್ಯಾರ್ಥಿಗಳಿದೆ ಅಂತಕ್ಕಂಥ ಹೇಳಿ ತುಂಬಾ ಖುಷಿ ಆಯ್ತು. ಏಕೆಂದ್ರೆ ಇವತ್ತಿರ್ತಕ್ಕಂಥ ಕಾಂಪಿಟೇಷನ್ ಅಂತಕ್ಕಂಥದ್ದು ಪ್ರತಿಯೊಂದು ಕಡೆನೂ ಸಹ ಪ್ರೈವೇಟ್ ಸ್ಕೂಲ್ಸ್ ಅಂತಕ್ಕಂಥದ್ದು ಸ್ಟಾರ್ಟ್ ಆಗ್ತಾನೆ ಇದೆ. ಅಂತ ಒಂದು ಕಾಂಪಿಟೇಷನ್ ಅಲ್ಲಿ 600 ವಿದ್ಯಾರ್ಥಿಗಳನ್ನ ಒಂದು ಸ್ಟ್ರೆಂತ್ ಮಾಡಿ ಗುಣಮಟ್ಟದ ಶಿಕ್ಷಣ ಅಂತಕ್ಕಂಥದ್ದು ನೀಡ್ತಾ ಇದ್ದಾರೆ. ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸರ್, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅಂತಕ್ಕಂಥ ಏನು ಇದೆ, SSLC result ಅಲ್ಲಿ ನಮ್ಮ ಶಾಲೆ ವಿದ್ಯಾರ್ಥಿಗಳು ಟಾಪ್ ಬರಬೇಕು, ನಮ್ಮ ಶಾಲೆ ವಿದ್ಯಾರ್ಥಿಗಳು ಎಲ್ಲರೂ ಪಾಸ್ ಆಗ್ಬೇಕು ಅಂತಕ್ಕಂಥ ಈ ಒಂದು ಮ್ಯಾನೇಜ್ಮೆಂಟ್ ಅವರು ಮತ್ತು HMs ಅಂತಕ್ಕಂಥವ್ರು, ಟೀಚರ್ಸ್ ಅಂತಕ್ಕಂಥವ್ರು ಈ ಒಂದು ಕಾಂಪಿಟೇಷನ್ ಹೇಳಿದವ್ರೆ. ಅದಕ್ಕಾಗಿ ಪ್ರತ್ಯೇಕವಾಗಿರ್ತಕ್ಕಂಥ ಸ್ಪೆಷಲ್ ಕ್ಲಾಸಸ್ ಅಂತಕ್ಕಂಥದ್ದು, ನೈಟ್ ಕ್ಲಾಸಸ್ ಅಂತಕ್ಕಂಥದ್ದು, ಬೇರೆ ಬೇರೆ ಕಡೆ ಇರ್ತಕ್ಕಂಥ ರಿಸೋರ್ಸ್ ಪರ್ಸನ್ಸ್ ಅಂತ ತರಿಸ್ತಕ್ಕಂಥದ್ದು, ಅವರಿಗೆ ಹೆಚ್ಚಿಗೆ ಶಿಕ್ಷಣ ಅಂತ ಕೊಟ್ಟು ಎಲ್ಲರೂ ಸಹ ಪಾಸ್ ಆಗ್ಬೇಕು ಮತ್ತೆ ಒಳ್ಳೆಯ ಫಲಿತಾಂಶ ಬರಬೇಕು ಅಂತಕ್ಕಂಥದ್ದು ತುಂಬಾ ಪ್ರಯತ್ನ ಅಂತಕ್ಕಂಥದ್ದು ಮಾಡ್ತಾ ಇದ್ದಾರೆ. ನಿಜವಾಗಿ ಅದರಲ್ಲಿ ಇಂಥ ಶಾಲೆಗಳಂತಕ್ಕಂಥದ್ದು ಒಂದು ಅಪರೂಪ ಅಂತಕ್ಕಂಥದ್ದು. ನಿಮ್ಮಂತ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಕಡಿಮೆ ಶುಲ್ಕದಲ್ಲಿ ಗುಣಮಟ್ಟದ ಶಿಕ್ಷಣ ಅಂತಕ್ಕಂಥ ಕೊಡ್ತಾ ಇದ್ದೀರಾ. ಇಂಥ ಶಾಲೆ ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿ ಆಗಬೇಕು. ಬರೀ ಮ್ಯಾನೇಜ್ಮೆಂಟ್ ಅಂತಕ್ಕಂಥದ್ದು ಒಬ್ರಿಂದ ಅದು ಸಾಧ್ಯ ಇಲ್ಲ. ಇಲ್ಲಿರ್ತಕ್ಕಂಥ ಹೆಡ್ ಮಾಸ್ಟರ್ ಆಗಿರ್ಬೋದು ಮತ್ತೆ ಎಲ್ಲಾ ಶಿಕ್ಷಕರು ಅಂತಕ್ಕಂಥವ್ರು ಈ ಒಂದು ಸಕ್ಸಸ್ಗೆ ಕಾರಣೀಭೂತರಾಗಿದ್ದೀರಾ. ಅದ್ರ ಜೊತೆಗೆ ಪೋಷಕರು, ನೀವು ಈ ಒಂದು ಸಂಸ್ಥೆಗೆ ನೀವು ಸಪೋರ್ಟ್ ಅಂತಕ್ಕಂಥದ್ದು ಮಾಡಬೇಕು. ಈ ಸಂಸ್ಥೆಯನ್ನ ಇನ್ನಷ್ಟು ದೊಡ್ಡದಾಗಿ ಬೆಳೆಸಬೇಕು ಮತ್ತೆ ನಿಮ್ಮ ವಿದ್ಯಾರ್ಥಿಗಳಿಗೆ ಇನ್ನಷ್ಟು ಗುಣಮಟ್ಟದ ಶಿಕ್ಷಣ ಅಂತಕ್ಕಂಥದ್ದು ಸಿಗಬೇಕು, ನಿಮ್ಮ ಸಪೋರ್ಟ್ ಅಂತಕ್ಕಂಥದ್ದು ಅವರಿಗೆ ಸಿಗಬೇಕು ಅಂತ ಹೇಳ್ತಾ ಈ ಎರಡು ಮಾತನ್ನ.
ನಿಮಗೆ ಬೆನ್ನೆಲುಬಾಗಿ ನಿಂತಿರುವಂತದ್ದು ನಮಗೆ ಮುಖ್ಯವಾಗಿ ನಮ್ಮ ಮುಖ್ಯ ಶಿಕ್ಷಕರು ಸತ್ಯನಾರಾಯಣಮೂರ್ತಿ ಸರ್ ಅವರು ಹಾಗೂ ನಮ್ಮ ಶಿಕ್ಷಕಿಯರು ಮತ್ತೆ ನಮ್ಮ ಶಿಕ್ಷಕರು ಹಾಗೂ ನಮ್ಮ ಎಲ್ಲ ಮತ್ತೆ ನಮ್ಮ ಚಾಲಕರು ಎಲ್ಲರೂ ಕೂಡ ಯಾವುದೇ ರೀತಿ ನಮಗೆ ಕೊರತೆ ಇಲ್ದಿರ ತುಂಬಾ ಒಂದು ವಿನಯತೆಯಿಂದ ನಡೆದುಕೊಂಡು ಶಿಕ್ಷಣ ಸಂಸ್ಥೆಗೆ ಸಹಕಾರಿಯಾಗಿದ್ದಾರೆ. ಮುಖ್ಯವಾಗಿ ನಾನು ಇನ್ನೊಂದು ಈಗೇನು ಒಂದು 5 ನಿಮಿಷ 10 ನಿಮಿಷದಲ್ಲಿ ನಿಮ್ದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆರಂಭ ಆಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ನಾಲ್ಕೈದು ಒಂದು ಮಾತುಗಳನ್ನು ಕಷ್ಟ ನಾನು ಇಷ್ಟಪಡ್ತೀನಿ. ಈ ಒಂದು ಶಿಕ್ಷಣ ಸಂಸ್ಥೆಯನ್ನು ಮುನ್ನಡೆಸೋದಕ್ಕೆ ನಾವು ಬರೋದಕ್ಕೆ ಮುಖ್ಯ ಉದ್ದೇಶ, ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ತುಂಬಾ ಎಲ್ಲಾ ತರದ ಬಡ ಮಕ್ಕಳಿಗಾಗಲಿ, ಎಲ್ಲಾ ತರ ಅದೇ ರೀತಿ ಅವರು ಕೂಡ ಎಲ್ಲಾ ರೀತಿ ಅಂದ್ರೆ ಎಲ್ಲಾ ರೀತಿಯ ಶೈಕ್ಷಣಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಮತ್ತು ಟೆಕ್ನಾಲಜಿ ಆಗಿರ್ಬೋದು, ಮತ್ತೆ ಸೈನ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಇಡೀ ನಮ್ಮ ರಾಜ್ಯ, ದೇಶ, ಯಾವುದೋ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಕೂಡ ಕಾಂಪಿಟೇಟಿವ್ ಆಗಿ ಅವ್ರು ಬೆಳೀಬೇಕು, ಅವರ ಜೀವನ ಉತ್ತಮವಾಗಿ ಬೆಳೀಬೇಕು. ಮತ್ತೆ ಒಂದು ಇವಾಗ ಎಷ್ಟೊಂದು ಶಾಲೆಗಳು ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಅಂತ ಬ್ಯಾಂಗ್ಳೂರಲ್ಲಿ ಇದೆ, ಅದಕ್ಕೆ ಕಾಂಪಿಟೇಟಿವ್ ಆಗಿ ಕೊಡುವಂತ ಒಂದು ಶಿಕ್ಷಣವನ್ನು ನಾವೆಲ್ಲ ಕೊಡಬೇಕು ಅಂತಾನೆ ನಾವು ಒಂದು ಪಣ ತೊಟ್ಟಿದ್ದೇವೆ. ಅದೆಲ್ಲದಕ್ಕೂ ನಿಮ್ಮೆಲ್ಲರೂ ಸಹಕಾರ ಬೇಕು. ಮತ್ತೆ ನಮ್ಮ ಈಗ ಶಾಲೆಯಲ್ಲಿ ಹಂತ ಹಂತವಾಗಿ ನಾವು ಕೂಡ ಆಧುನೀಕರಣ ಮಾಡೋದಕ್ಕೆ ಪಣ ತೊಟ್ಟಿದ್ದೇವೆ. ಸುಮಾರು ಬದಲಾವಣೆಗಳನ್ನು ಮಾಡ್ತಾ ಇದ್ದೇವೆ, ಇನ್ನ ಮಾಡ್ತೇವೆ. ನಿಮಗೆ ಈ ಶಿಕ್ಷಣ ಸಂಸ್ಥೆಯಲ್ಲಿ ಯಾವುದೇ ರೀತಿಯಾದಂತ ಕೂಡ ಮುಂದಿನ ದಿನಗಳಲ್ಲಿ ಯಾವುದೇ ಶಾಲೆಗೆ ಕಂಪೇರ್ ಮಾಡುವಂತ ಒಂದು ಇದಿರೋದಿಲ್ಲ. ಅದಕ್ಕಿಂತ ಉತ್ತಮವಾದಂತ ಒಂದು ಶಿಕ್ಷಣವನ್ನು ಕೊಡೋದಕ್ಕೆ ನಾವೆಲ್ಲರೂ ಶ್ರಮವಹಿಸ್ತೇವೆ. ನಮ್ಮ ಆಡಳಿತ ಮಂಡಳಿಯಿಂದ ನಾನಾಗಿರ್ಬೋದು, ಮತ್ತೆ ನಮ್ಮ ಮಂಜುನಾಥ್ ಸರ್, ಎಲ್ಲದಕ್ಕಿಂತ ನಮ್ಮ ಬ್ಯಾಕ್ಬೋನ್ ಆಗಿ ನನ್ನ ಜೊತೆ ಇರುವಂತಹ ನನ್ನ ಕ್ಲಾಸ್ಮೇಟ್ ಹಾಗೂ ನನ್ನ ಸಹಪಾಠಿ ಶಂಕರ್ BRP ಅವರಿಗೂ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋಕೆ ನಾನು ಆಸೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಒಂದು ಏನೇ ಒಂದು ಮಾಡ್ಬೇಕಂದ್ರೆ ಕೂಡ ಒಂದು ಕೂತು ಸಮಾಲೋಚನೆ ಮಾಡಿ ಏನ್ ಮಾಡ್ಬೋದು, ಏನ್ ಚೇಂಜಸ್ ಮಾಡ್ಬೋದು, ಏನ್ ಮಾಡಿದ್ರೆ ನಮಗೆ ಒಳ್ಳೆ ಉತ್ತಮ ಶಿಕ್ಷಣ ಕೊಡ್ಬೋದು, ಮತ್ತೆ ಎಲ್ಲಿ ಯಾವ ಮಕ್ಕಳು ಎಲ್ಲಿ ವೀಕ್ ಆಗಿದ್ದಾರೆ, ಅವ್ರಿಗೆ ಯಾವ ರೀತಿ ಶಿಕ್ಷಣ ಕೊಟ್ರೆ ಅವ್ರು ಮುಂದೆ ಬರ್ತಾರೆ, ಮತ್ತೆ ಅವ್ರು ಯಾವ ರೀತಿ ಕ್ಲಾಸಸ್ ಕೊಡ್ಬೇಕು, ಇವೆಲ್ಲ ಕೂಡ ನಾವು ಹಂತ ಹಂತವಾಗಿ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಡಲ್ ಸ್ಟೂಡೆಂಟ್ಸ್ ಅನ್ನು ನಮ್ಮ ಸ್ಕೂಲಲ್ಲಿ ಇರಬಾರ್ದು. ಆ ರೀತಿ ನಾವು ಅವ್ರನ್ನ ಸರಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಹಂತ ಹಂತವಾಗಿ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಮತ್ತೆ ಇನ್ನ ಉತ್ತಮವಾಗಿ ಇನ್ನ ಚೆನ್ನಾಗಿ ಮಾಡ್ಬೇಕು ಅಂತ ನಾವೆಲ್ಲರೂ ಆಸೆ ಪಡ್ತಾ ಇದ್ದೀವಿ. ಅದಕ್ಕೆ ಇಲ್ಲಿರುವಂತ ಪಾಲಕರು, ಪೋಷಕರು ಎಲ್ಲರೂ ಕೂಡ ಒಂದು ಸಹಕಾರಕ್ಕಾಗಿರುತ್ತೆ. ದಯವಿಟ್ಟು ನೀವೆಲ್ಲರೂ ಸಹಕಾರ ಕೊಡ್ತೀರಾ ಅಂತ ನಾನು ಭಾವಿಸ್ತೇನೆ. ಮತ್ತೆ ನಿಮ್ಮೆಲ್ಲರೂ ಸಪೋರ್ಟ್ ಇದ್ರೆ ಮಾತ್ರ ನಾವು ಏನೋ ಒಂದು ಸಾಧನೆ ಮಾಡ್ಬೇಕಂದ್ರೆ ಎಲ್ಲರೂ ಸಹಕಾರ ಬೇಕು. ಆ ಸಹಕಾರ ನಿಮ್ಮಲ್ಲಿದೆ, ನೀವೆಲ್ಲರೂ.
ಮತ್ತೆ ಇಷ್ಟೊಂದು ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ನಡೆಯಲು ಮತ್ತೆ ಇನ್ನು ಮುಂದೆ ಮತ್ತೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆರಂಭ ಆಗುತ್ತೆ. ಇದನ್ನೆಲ್ಲ ನೋಡಿ ನೀವು ರಂಜಿಸಿ ನಿಮ್ಮ ಮಕ್ಕಳ, ನಮ್ಮ ಮಕ್ಕಳ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಎಲ್ಲರೂ ಕೂಡ ಸವಿಯೋಣ ಅಂತ ಹೇಳಿ ನಾನು ಆಶಿಸುತ್ತೇನೆ.